ಹಾವು ಮತ್ತು ತಾಯಿ ಪ್ರೀತಿ ಬದಲಿಸಿದ ಕಥೆ. ಒಂದಿಷ್ಟು ದೂರದ ಹಳ್ಳಿಯೊಂದರಲ್ಲಿ ಒಂದು ದೊಡ್ಡ ಹಾವು ವಾಸಿಸುತ್ತಿತ್ತು. ಆ ಹಾವು ಯಾರಿಗೂ ಹಾನಿ ಮಾಡದಿದ್ದರೂ ಅದರ ರೂಪವೇ ಜನರಲ್ಲಿ ಭಯ ಹುಟ್ಟಿಸುತ್ತಿತ್ತು. ಯಾರಾದರೂ ಅದರ ದಾರಿಯಲ್ಲಿ ಹೋದರೆ ಜನ ಬೆಚ್ಚಿಬಿದ್ದು ಓಡಿಹೋಗುತ್ತಿದ್ದರು. ಹಾವು ಇದನ್ನು ಮನಸ್ಸಿನಲ್ಲಿ ತುಂಬಾ ನೋವಿನಿಂದ ಅನುಭವಿಸಿತು. ನಾನು ಯಾರನ್ನೂ ಕಚ್ಚುವುದೇ ಇಲ್ಲ, ಆದರೆ ಜನ ನನಗೆ ಶತ್ರುವಿನಂತೆ ನೋಡುತ್ತಾರೆ ಎಂದು ಅದು ದುಃಖಪಡುತ್ತಿತ್ತು. ಒಂದು ದಿನ ಹಳ್ಳಿಯಲ್ಲಿ ಬಿರುಗಾಳಿ ಬೀಸುವ ಹೊತ್ತು ಬಂತು. ಮಹಾ ಬರಗಾಲ ಉಂಟಾಯಿತು. ಮರಗಳಲ್ಲಿ ಹಣ್ಣುಗಳು, ಹೊಲಗಳಲ್ಲಿ ಬೆಳೆಯೇ ಇಲ್ಲ. ಹಸಿವಿನಿಂದ ಹಾವು ಕಂದು ಬಣ್ಣಕ್ಕೆ ಬದಲಾಗಿತ್ತು. ರಾತ್ರಿ ಕತ್ತಲಲ್ಲಿ ಆಹಾರಕ್ಕಾಗಿ ಅದು ತಿರುಗಾಡತೊಡಗಿತು. ಆಗ ಮನೆ ಮುಂದೆ ನಿಂತಿದ್ದ ತಾಯಿಯೊಬ್ಬಳು ಅದನ್ನು ಗಮನಿಸಿದಳು. ತಾಯಿಯ ಕೈಯಲ್ಲಿ ಪುಟ್ಟ ಪಾತ್ರೆಯಲ್ಲಿ ಅಕ್ಕಿ ಇದ್ದಿತು. ಅವಳು ಭಯಪಡದೆ ಆ ಅಕ್ಕಿಯನ್ನು ಹಾವಿನ ಮುಂದೆ ಹಾಕಿದಳು. ಹಾವು ಆಶ್ಚರ್ಯದಿಂದ ತಾಯಿಯ ಕಣ್ಣನ್ನು ನೋಡಿತು. ತಾಯಿ ನಗುತ್ತಾ ಹೇಳಿದಳು, ನೀನು ಏನೇ ಇರಲಿ ಜೀವವಂತನಲ್ಲವಾ? ಹಸಿವು ನಿನಗೂ ನಮಗೂ ಒಂದೇ. ಆ ದಿನದಿಂದ ಹಾವು ತಾಯಿಯ ಮನೆ ಮುಂದೆ ಪ್ರತಿದಿನ ಬರತೊಡಗಿತು. ತಾಯಿ ತನ್ನ ಅಲ್ಪ ಆಹಾರದಿಂದಲೂ ಅದನ್ನು ತೃಪ್ತಿಪಡಿಸುತ್ತಾಳೆ. ನಿಧಾನವಾಗಿ ಹಾವಿನ ಭಯ ಜನರ ಮನಗಳಿಂದ ಮಾಯವಾಯಿತು. ಮಕ್ಕಳು ಆಟವಾಡುವಾಗ ಹಾವು ಹತ್ತಿರವೇ ಇರುತ್ತಿತ್ತು. ಜನರು ಅದನ್ನು ಹೊಸ ಕಣ್ಣಿನಿಂದ ನೋಡಲು ಪ್ರಾರಂಭಿಸಿದರು. ಒಮ್ಮೆ ಭೀತಿಯ ಸಂಕೇತವಾಗಿದ್ದ ಹಾವು ಈಗ ಪುಷ್ಪಮಾಲೆಯಂತೆ ಪ್ರೀತಿಯ ಸಂಕೇತವಾಯಿತು.
ನಿಮಗೆ ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ಘಂಟೆ ಬಟನ್ ಒತ್ತಿ ಮತ್ತು ವಿಡಿಯೋಗೆ ಲೈಕ್ ನೀಡಿ ನಮ್ಮನ್ನು ಹುರಿದುಂಬಿಸಿ. ನಿಮ್ಮ ಒಂದು ಕ್ಲಿಕ್ ನಮಗೆ ಇನ್ನೂ ಉತ್ತಮ ವಿಷಯಗಳನ್ನು ತಯಾರಿಸಲು ಶಕ್ತಿ ನೀಡುತ್ತದೆ.